ಬಳಗದ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಸಲ್ಲಿಸೋಣ. ಶ್ರೀ ಶರಣಬಸವೇಶ್ವರ ಪತ್ನಿಗಾಗಿ ಹಾಗೂ ಬಳಗದ ಪರವಾಗಿ ವಂದನೆಗಳನ್ನು ಸಲ್ಲಿಸೋಣ. ಇಂದಿನ ಸಮಾರಂಭಕ್ಕೆ ಆಗಮಿಸಿದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರು ಬಂದರೆ ಅವರೆಲ್ಲರಿಗೂ ಸಹ ವಂದನೆಗಳನ್ನು ಸಲ್ಲಿಸೋಣ. ಎಸ್ ಸಿ ಎಸ್ ಟಿ ಸಂಘದ ಅಧ್ಯಕ್ಷರು ಬಂದರೆ ಅವರೆಲ್ಲರಿಗೂ ಸಹ ವಂದನೆಗಳನ್ನು ಬಸವ ಬಳಗದ ಪರವಾಗಿ ಸಲ್ಲಿಸುತ್ತಿದ್ದೇವೆ. ರೆಡ್ಡಿ ಜನಸಂಘದ ಅಧ್ಯಕ್ಷರು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರು, ಪದಾಧಿಕಾರಿಗಳು ಬಂದರೆ ಅವರಿಗೂ ಸಹ ವಂದನೆಗಳನ್ನು ಸಲ್ಲಿಸೋಣ. ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ಹಾಗೂ ಅಧ್ಯಕ್ಷರು ಬಂದರೆ ಅವರಿಗೂ ಸಹ ವಂದನೆಗಳನ್ನು ಸಲ್ಲಿಸೋಣ.
ಇವತ್ತಿನ ದಿನ ನಮ್ಮ ವೆಮೆಲ್ ಬಸವ ಬಳಗ ಬಹಳ ವೈಭವದಿಂದ, ಸಂಭ್ರಮದಿಂದ ಬಸವ ಜಯಂತಿಯನ್ನು ಆಚರಿಸ್ತಾ ಇದೆ. ಅದನ್ನು ಬಸವ ಜಯಂತಿ ಅಂತ ಹೇಳೋದಕ್ಕಿಂತಲೂ ಬಸವ ಹಬ್ಬ ಅಂತ ಹೇಳೋದು ಹೆಚ್ಚು ಸೂಕ್ತ ಅಂತ ನಮಗೆ ಅನಿಸ್ತಾ ಇದೆ. ಪ್ರತಿಯೊಬ್ಬರಲ್ಲೂ ಕೂಡ ಅಷ್ಟು ಸಂಭ್ರಮ, ಸಡಗರ ತುಂಬಿಕೊಂಡಿದೆ. ನಿಜವಾಗಿಯೂ ಕೂಡ ಇಷ್ಟೊಂದು ಜನಗಳು ಸೇರಿ ಆ ಬಸವ ತತ್ವವನ್ನು, ಬಸವ ಸಿದ್ಧಾಂತವನ್ನು, ಬಸವ ಭಕ್ತಿಯನ್ನು ಸಾಂಘಿಕವಾಗಿ ಪ್ರದರ್ಶನ ಮಾಡುವಂಥದ್ದು ಇಡೀ ಸಮಾಜಕ್ಕೆ ಒಂದು ಪಾಠ ಅಂತ ನಾವು ಭಾವಿಸ್ತೇವೆ. ಇವತ್ತಿನ ದಿನಮಾನಗಳಲ್ಲಿ ಮನುಷ್ಯ ಕಿಷ್ಕಿಂದೆ ಆಗಿದ್ದಾನೆ, ಕುರುಕ್ಷೇತ್ರ ಆಗಿದ್ದಾನೆ, ದ್ವೀಪ ಆಗಿದ್ದಾನೆ. ತಾನು ತನ್ನ ಸಿಸ್ಟಮ್, ತನ್ನ ಮನೆ. ಸೊ ಇಂಥ ಸಂದರ್ಭದಲ್ಲಿ ಸಾಮೂಹಿಕ ಸಾಮೂಹಿಕವಾಗಿ ನಾವು ಸೇರಿಕೊಳ್ಳೋದು, ಗೆಟ್ ಟುಗೆದರ್ ಆಗುವಂಥದ್ದು ಅದು ಬಹಳ ಮಹತ್ವದ್ದು. ಆ ನಿಟ್ಟಿನಲ್ಲಿ ಬೆಮೆಲ್ ಬಸವ ಬಳಗ ಮೊದಲಿನಿಂದಲೂ ಕೂಡ ತನ್ನ ಒಂದು ಈ ಒಂದು ಗೆಟ್ ಟುಗೆದರ್ನೆಸ್ಗೆ ಹೆಸರುವಾಸಿಯಾಗಿದೆ. ಎಲ್ಲರೂ ಕೂಡ ಬಹಳ ವಿಶ್ವಾಸ ಶ್ರದ್ಧೆಯಿಂದ ಸೇರ್ಕೊಳ್ತಾರೆ, ಪರಸ್ಪರ ಕಷ್ಟ ಸುಖಗಳಿಗೆ ಆಗ್ತಾರೆ. ವರ್ಷಕ್ಕೊಮ್ಮೆ ಅಭೂತಪೂರ್ವವಾಗಿ ಇಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಸುಮಾರು ನಲವತ್ತೆಂಟು ವರ್ಷಗಳಿಂದ ಬಸವ ಜಯಂತಿಯನ್ನು ಮಾಡ್ತಾ ಇರೋದು ಇದೊಂದು ತನ್ನ ಮಟ್ಟಿಗೆ ತಾನು ಒಂದು ಸಾಧನೆ. ಇನ್ನೆರಡು ವರ್ಷಗಳಲ್ಲಿ ಇದಕ್ಕೆ ಸುವರ್ಣ ಹಬ್ಬ ಶುರು ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಆ ಒಂದು ಕಾಲಘಟ್ಟದಿಂದ ಈ ಒಂದು ಹಬ್ಬವನ್ನು ಮಾಡ್ಕೊಂಡ್ಬಂದಿರೋದು ತುಂಬ ಸಂತೋಷವಾಗಿದೆ. ಇದೊಂದು ಎಲ್ಲರಿಗೂ ಕೂಡ ಒಂದು ಪ್ರೇರಣೆಯನ್ನು ಕೊಡುವಂಥದ್ದು, ಇವತ್ತಿನ ನಮ್ಮ ಸಮಾಜಕ್ಕೆ ಒಂದು ಪಾಠ, ಯುವಕರಿಗೆ, ಮಕ್ಕಳಿಗೆ ಒಂದು ಮಾರ್ಗದರ್ಶನ ಆಗುವ ಉಪಾದಿನಲ್ಲಿ ಬಸವ ತತ್ವವನ್ನು, ಬಸವ ಸಿದ್ಧಾಂತವನ್ನು, ಬಸವ ಸಂಹಿತೆಯನ್ನು ತಲುಪಿಸುವಂಥ ಕೆಲಸವನ್ನು ಬಸವ ಬಳಗ ಮಾಡ್ತಾ ಇದೆ. ನಮಗಂತೂ ತುಂಬ ಖುಷಿಯಾಗಿದೆ. ಇವತ್ತಂತೂ ನಮಗೆ ಇಲ್ಲ ವಾತಾವರಣ ನೋಡಿಬಿಟ್ಟು ಬಸವ ಹಬ್ಬ ಅಂತ ನನಗೆ ಆ ರೀತಿ ಎಕ್ಸ್ಪ್ರೆಸ್ ಮಾಡಿದೆ ನಾನು. ತುಂಬ ಕಷ್ಟಪಟ್ಟು ಸಂಘಟನೆ ಮಾಡಿ ಈ ಕಾರ್ಯಕ್ರಮ ಮಾಡಿದ್ದಾರೆ. ಈ ಒಂದು ಸಂಸ್ಥೆ ಇನ್ನೂ ಈ ರೀತಿ ಉತ್ತಮವಾದಂಥ ಕಾರ್ಯಗಳನ್ನು ಮಾಡ್ತಾ ಇರಲಿ, ಸಮಾಜವನ್ನು ಸಂಘಟಿಸಲಿ, ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡಲಿ, ಯುವಕರನ್ನು, ಮಕ್ಕಳನ್ನು ಇನ್ನಷ್ಟು ಈ ದೇಶದ ಮುಖ್ಯ ವಾಹಿನಿಯಲ್ಲಿ ತೊಡಗಿಸಲಿ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ.
ನಮಸ್ಕಾರ. ಏನೊಂದು ವಿ ಎಮ್ ಎಲ್ ಬಸವ ಬಳಗ ಇದೆ, ಇದು ಎಲ್ಲರನ್ನ ಒಟ್ಟಿಗೆ ಸೇರಿಸಿ, ಬರೀ ನಮ್ಮ ಬಸವಣ್ಣವರಲ್ಲ, ಎಲ್ಲ ಜನಾಂಗದವ್ರನ್ನ ಕೂಡ ಸೇರಿಸಿ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಒಂದು ಸಮುದಾಯಕ್ಕೆ ಸೇರಿದಂಥ ಒಂದು ಸಮಿತಿ ಅಲ್ಲ ಇದು, ಎಲ್ಲ ಸಮುದಾಯವರನ್ನ ಕೂಡ ಸೇರಿಸಿ ಒಂದು ಕಾರ್ಯಕ್ರಮವನ್ನು ಇಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ನಮ್ಮ ಬೆಮ್ಮೆಲ್ನಲ್ಲಿರ್ತಕ್ಕಂಥ ಎಲ್ಲ ಕಾರ್ಮಿಕ ಬಂಧುಗಳು ಕೂಡ ಮತ್ತು ಕೆ ಜಿ ಎಫ್ನಿಂದ, ಮೈಸೂರಿಂದ, ಎಲ್ಲ ಕಡೆಯಿಂದ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇವತ್ತಿನ ದಿನ ನಾವು ಪ್ರತಿ ವರ್ಷ ಕೂಡ ಒಬ್ಬ ಮಠದಿಂದ ಸ್ವಾಮೀಜಿಯನ್ನ ಕರೆಸಿ ಅವರಿಂದ ಒಂದು ಆಶೀರ್ವಚನ ಮಾಡ್ತಕ್ಕಂಥ ಕೆಲಸ, ಮತ್ತು ನಮ್ಮ ಬಸವಣ್ಣನ ತತ್ವಗಳನ್ನು ತಿಳಿಸ್ಕೊಡ್ತಕ್ಕಂಥವ್ರನ್ನ ಕರೆಸಿ ಇಲ್ಲಿ ಎಲ್ಲರಿಗೂ ಕೂಡ ಆ ಒಂದು ಜ್ಞಾನವನ್ನು ಬೆಳೆಸಬೇಕು, ಮಕ್ಕಳಿಗೆ ಆ ಜ್ಞಾನವನ್ನು ಬೆಳೆಸಬೇಕು. ಮತ್ತು ಇರ್ತಕ್ಕಂಥ ಇವತ್ತಿನ ಒಂದು ಜಂಜಾಟ ಜೀವನದಲ್ಲಿ ಒಂದು ನೆಮ್ಮದಿಯಾಗಿ ಇರ್ತಕ್ಕಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿ ಅವರಿಗೆ ಒಂದು ಜ್ಞಾನ ಜ್ಯೋತಿಯನ್ನು ಬೆಳೆಸಬೇಕು. ಯಾಕಂದರೆ ಬಸವಣ್ಣವರ ಒಂದು ತತ್ವನೇ ಜ್ಞಾನ ಜ್ಯೋತಿ ಬೆಳೆಸ್ತಕ್ಕಂಥದ್ದು. ಹಾಗಾಗಿ ಆ ಜ್ಞಾನ ಜ್ಯೋತಿ ಬೆಳೆಸ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡಿದ್ದೀವಿ ಅಂತ ಅಂದ್ಕೊಂಡಿದ್ದೀವಿ. ಇನ್ನು ಮುಂದೆ ಕೂಡ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತೀವಿ ಅಂತ ಹೇಳಿ, ನನ್ನ ಹೆಸರು ಮಹೇಶ್ ಅಂತ, ಈ ಬಸವ ಬಳಗದ ಅಧ್ಯಕ್ಷರಾಗಿ ನಾನು ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ.
ಬಿ ಎಮ್ ಎಲ್ ಬಸವ ಬಳಗ ಸುಮಾರು ನಲವತ್ತೆಂಟು ವರ್ಷಗಳ ಸುದೀರ್ಘ ಇತಿಹಾಸ ಐತೆ. ಈ ಒಂದು ಇತಿಹಾಸದ ಪ್ರಯುಕ್ತ ನಾವು ವರ್ಷ ವರ್ಷವೂ ಸಹ ಈ ಒಂದು ಕಾರ್ಯಕ್ರಮ ಮಾಡ್ಕೊಂಬರ್ತಾ ಇದ್ದೀವಿ. ಗುರು ಹಿರಿಯರನ್ನು, ಮಠಮಾನ್ಯದಲ್ಲಿ ಸ್ವಾಮೀಜಿಗಳನ್ನು, ಆಗ ಹಾಗೂ ವಚನ ವಿಶ್ಲೇಷಣೆಗಳನ್ನು ಹಾಗೂ ಪ್ರಬಂಧ ಸಬ ಸ್ಪರ್ಧೆಗಳನ್ನು ಎಲ್ಲರೂ ಸಹ ಏರ್ಪಡಿಸಿ ಈ ಸಮಾಜದ ಏಳಿಗೆಗಾಗಿ ದುಡಿದಂಥ ಎಲ್ಲ ಗಣ್ಯರನ್ನು ಸನ್ಮಾನಿಸಿ ಈ ಒಂದು ಕಾರ್ಯಕ್ರಮನ ನಾವು ಇಷ್ಟು ವರ್ಷ ನಡೆಸ್ಕೊಂಬಂದಿದ್ದೀವಿ. ಅದೇ ರೀತಿ ಈ ಈ ವರ್ಷವೂ ಸಹ ನಡೆಸಿದ್ದೀವಿ. ಈ ವರ್ಷವೂ ಸಹ ಶ್ರೀ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳ ಸನ್ನಿಧಿಯಲ್ಲಿ ನಾವು ಈ ಒಂದು ಕಾರ್ಯಕ್ರಮನ ಮಾಡಿದ್ದೀವಿ. ಅದೇ ರೀತಿ ಶರಣ ಸಾಹಿತಿಗಳು ನಮ್ಮ ಮಂಜುನಾಥ್ರವರು ಅವ್ರ ಕಡೆಯಿಂದ ಉಪನ್ಯಾಸವನ್ನು ಬಸವ ಮತ್ತು ಶರಣ ತತ್ವ ಅನ್ನೋ ವಿಷಯದ ಮೇಲೆ ಅವ್ರ ಹತ್ರ ಉಪವಾಸ ಉಪವ ಉಪನ್ಯಾಸವನ್ನು ಕೊಡಿಸಿದ್ದೀವಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮನ ನಾವು ಸಲ್ಸಲಿಗೂ ಸಹ ಮಾಡಿಸ್ಕೊಂಬತ್ತಾ ಇದ್ದೀವಿ. ಮುಂದೆ ಇದೇ ರೀತಿ ನಾವು ಒಂದು ಗೋಲ್ಡನ್ ಜುಬಿಲಿ ಏನು ಮಾಡಬೇಕು ಅಂದ್ಕೊಂಡಿದ್ದೀವಿ, ಅದನ್ನು ಸಹ ನಾವು ಇವಾಗಿಂದನೇ ಪ್ಲ್ಯಾನ್ ಮಾಡಿ ಆ ಒಂದು ಗೋಲ್ಡನ್ ಜುಬಿಲಿ ಹೆಂಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಇವಾಗಲಿಂದನೇ ಪ್ಲ್ಯಾನ್ ಮಾಡಿ ಆ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ತೀವಿ ಸರ್. ನಮ್ಮ ನಾವು ಪಿ ಎಂ ಚನ್ವೀರ್ದೇವರು, ಪ್ರಧಾನ ಕಾರ್ಯದರ್ಶಿ, ಬಿ ಎಮ್ ಎಲ್ ಬಸವ ಬಳಗ.